Hi friends, ಎಲ್ಲರಿಗೂ ನಮಸ್ಕಾರ. Welcome to my YouTube channel. Friends, ತುಳಸಿ ಮದುವೆ ಬಂದ ಬಿಟ್ಟೈತೆ ನೋಡ್ರಿ. ಸೊ ಬರ್ರಿ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿರಿ. ಇದರಿಂದ ನಾನು ಹಾಕುವಂಥ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಗೆ ಬರ್ತದೆ, ಆರಾಮಾಗಿ ನೋಡ್ಬೋದು. ಸೊ ನಾವೀಗ ತುಳಸಿ ಮದುವೆ ಇರೋದ್ರಿಂದ ಮಾರ್ಕೆಟ್ಗೆ ಹೊಂಟಿದ್ದೇವೆ ನೋಡ್ರಿ. ಸೊ ಏನು ರೆಡಿ ಆಗಿಲ್ಲ, ಜಸ್ಟ್ ಮನೆಯೊಳಗೆ ಏನು ಡ್ರೆಸ್ ಹಾಕ್ಕೊಂಡಿದ್ನೆ ಅದು ಡ್ರೆಸ್ ಮ್ಯಾಗನ ಅದೇನ, ಮ್ಯಾಲೊಂದು ಸ್ಕಾರ್ಪ್ ಹಾಕ್ಕೊಂಡೇನ, ಸಣ್ಣದೊಂದು ಜುಟ್ಟು ಹಾಕೋಣ. ಬರ್ರಿ, ಈಗ ಮಾರ್ಕೆಟ್ಗೆ ಹೊಂಟಿದ್ವಿ. ಗಾಡಿ ಮ್ಯಾಗ ಹೋಗ್ಬೇಕಾದ್ರೆ ನೋಡ್ಬೋದ ಚಂದ್ರ, ನಾವೆಲ್ಲ ಹೊಂಟೇವಿ, ಹಂಗೆ ನಮ್ಮ ಬೆನ್ನು ಹತ್ಕೊಂಡು ಬರಾಕತ್ತಾನ. ಹುಣ್ಮೆ ಬಂದೈತೆ ನೋಡ್ರಿ, ಹಾಗಾಗಿ ಸೊ ಮಸ್ತ್ ಕಾಣತಾನ. ಈಗ ನಾವು ಕಾಕ್ತಿವೀಸ್ ಕಡೆ ಬಂದು ನಿಂತಿದ್ದೆ ನೋಡ್ರಿ. ಇಲ್ಲಿ ಹೂವು, ಮಾಲಿ, ಆಮೇಲೆ ತುಳಸಿ ಮದ್ವೆಗೆ ಬೇಕಾಗಿರುವಂಥ ಐಟಮ್ಸ್ ಅದು ಎಲ್ಲ ಸಿಗ್ತಾವ. ನಮ್ಮ ಚಿನ್ನು ಗಾಡಿ ಮ್ಯಾಗ ಕೂತಾನ ನೋಡ್ರಿ. ಇಲ್ಲಿ ಒಂದು ಸಣ್ಣ ಪಾಪು ಐತಿ, ಪಾಪದ ಎರಡು ಮೂರು ಹೂ ತೊಗೊಂಡ್ ತೊಗೊಂಡ್ ಹೋಗಿ ಅವ್ರ ಮಮ್ಮಿ ಕೊಡಾಕತೈತಿ ನೋಡ್ರಿ, ಹೆಲ್ಪ್ ಮಾಡಾಕತೈತಿ. ಪಾಪ ಸಣ್ಣ ಮಕ್ಕಳನ್ನ ಕರ್ಕೊಂಡು ಬಂದು ಕೂತಿರ್ತಾರೆ ನೋಡ್ರಿ ಮಾಲಿ ಮಾಡ್ಕೊಂತ. ಸೊ ಇಲ್ಲಿ ಏನಂದ್ರೆ ನಮ್ಮ ಹಸ್ಬೆಂಡ್ ಅವರ ಹೂ ತೊಗೊಳತ್ತಾರ, ಚೆಂಡು ಹೂವು, ಎರಡು ಕಲರ್ದು ಹೂವು. ಹೂ ತೊಗೊಂಡು ಬಂದಾರ ಅವ್ರು ಈಗ ಸಂಜೆಗೆ ಆಫೀಸಿಂದ ಬರ್ಬೇಕಾದ್ರೆ, ಬಟ್ ಮತ್ತೆ ತೊಗೊಳತ್ತಾರ. ಯಾಕಂದ್ರೆ ಬರೀ ಇಪ್ಪತ್ತು ರೂಪಾಯಿ ಹೇಳ್ಯಾರ ನೋಡ್ರಿ, ಮತ್ತು ಹೂನು ಭಾಳ ಇದ್ದುವ, ಹಾಗಾಗಿ ಇವನು ತೊಗೊಂಡ್ಬಿಡೋಣ ಅಂಥೇಳಿ ತೊಗೊಂಡ್ರು. ನೋಡ್ಬೋದ ಈಗ ಟೈಮ ಏಳುವರೆ ಆಗೈತೆ ನೋಡ್ರಿ. ಸೊ ಗಾ ಇದು ಜಾಸ್ತಿ ಏನು ರೋಡ್ನಾಗ ಗಾಡಿ ಅದು ಇಲ್ಲ. ಈ ಕಡೆ ಕಬ್ಬು ತೊಗೊಳಕ್ಕೆ ನಿಂತಾರ ನಮ್ಮ ಚಿನ್ನು ಮತ್ತು ನಮ್ಮ ಹಸ್ಬೆಂಡ್ ಅವ್ರು. ನಾವು ಪೂಜೆ ಇವತ್ತು ಮಾಡಂಗಿಲ್ಲ ನೋಡ್ರಿ ತುಳಸಿದ, ನಾಳೆ ಮಾಡ್ತೇವಿ. ಆದ್ರೆ ನಮ್ಮ ಹಸ್ಬೆಂಡ್ ಅವ್ರು ಆಫೀಸ್ಗೆ ಹೋಗ್ಬಿಟ್ಟಿರ್ತಾರಲ್ಲ, ಹಾಗಾಗಿ ಸಂಜೆಗೆ ಬರ್ಬೇಕಾದ್ರೆ ಒಂದೊಂದು ಸಾರಿ ಲೇಟ್ ಆಗಿಬಿಡ್ತೈತಿ. ಸೊ ತೊಗೊಂಡು ಬರಾಕ ಲೇಟ್ ಆಗ್ತೈತಿ. ಹಾಗಾಗಿ ನಾನು ಇವತ್ತು ಹೋಗೋಣ ಅಂತೇಳಿ ಕರ್ಕೊಂಡು ಬಂದಿದ್ನಿ. ಇದು ಬುಧವಾರ ನೋಡ್ರಿ. ಸೊ ಇದು ಕಬ್ಬ ಇಲ್ಲೇ ಇಟ್ಟಿವಿ, ಯಾಕಂದ್ರೆ ಮತ್ತೆ ಸ್ವಲ್ಪ ಕೆಳಗೆ ಹೋಗಿ ಬರೋದೈತೆ, ಹಾಗಾಗಿ ಇಟ್ಟ ಈಗ ನಾವು ಕೆಳಗೆ ಹೋಗಾಕತ್ತೀವಿ. ಈಗ ನಾವು ಪ್ಲಂಬಿಂಗ್ ಶಾಪಿಗೆ ಬಂದೀವಿ ನೋಡ್ರಿ. ಯಾಕಂದ್ರೆ ನಮ್ದು ವಾಷಿಂಗ್ ಮಷಿನ್ ಒಂದು ಪೈಪ್ ಹಾಳಾಗಿತ್ತು. ಹಾಳಾಗಿತ್ತಂದ್ರೆ ಅದು ಪೈಪ್ ಸುತ್ತಿ ಸುತ್ತಿ ಇಡೋದ್ರಿಂದ ಕಟ್ ಆಗಿಬಿಟ್ಟಿತ್ತದ. ನನಗೆ ಗೊತ್ತೇ ಇರಾಕಿಲ್ಲ. ನಾನು ಬಟ್ಟೆ ವಾಶ್ ಮಾಡಕ್ಕೆ ಇಡಾಕತ್ತಿದ್ನಿ, ಅದು ನೀರೆಲ್ಲ ಕೆಳಗೆ ಬಿದ್ದು ಬಿಡ್ತಿದ್ದು, ವಾಶ್ ಆಗ್ತಿದ್ದು, ಬಟ್ ಅರ್ಧ ನೀರೆಲ್ಲ ಕೆಳಗೆ ಬಿದ್ದಿರ್ತಿದ್ವು. ನೀರು ಯಾಕೆ ಬೀಳತ್ತಾವ ನೀರು ಯಾಕೆ ಬೀಳತ್ತಾವ ಅಂತ ನೋಡಿದ ಕೂಡಲೇ ಆಮೇಲೆ ಗೊತ್ತಾಯ್ತು, ಅಯ್ಯೋ ಪೈಪ್ ಕಟ್ ಆಗೈತಿ, ಹಾಗಾಗಿ ಎಲ್ಲ ನೀರು ಸುರಾತೈತೆ ಅಂಥೇಳಿ. ಅದಕ್ಕೆ ನಾನು ಹಸ್ಬೆಂಡ್ ಅವ್ರನ್ನ ಕರ್ಕೊಂಡು ಬಂದಿದ್ನಿ ಇಲ್ಲಿ. ಏನಂದ್ರೆ ಪೈಪ್ ಅವರು ಹುಡ್ಕಾಕತ್ತಾರ ಪಾಪ. ಅವ್ರ ಅಂಗಡಿಯೊಳಗೆ ಇದ್ರೆ ಕೊಡ್ತಾರಂತ, ಇಲ್ಲಾಂದ್ರೆ ಒಂದು ಅಡ್ರೆಸ್ ಹೇಳ್ತಾರಂತ, ಅಲ್ಲಿ ಹೋಗಿ ತೊಗೊಂಡು ಬರ್ರಿ ಅನ್ನತ್ತಾರ. ಪೈಪ್ ಹುಡ್ಕಿರ್ ನೋಡ್ರಿ, ಸಿಗಲಿಲ್ಲ. ಹಾಗಾಗಿ ಪಾಪ ಅವ್ರು ನಮ್ಮ ಕಡೆ ಪೈಪ್ ಸಿಗ್ಲಿಲ್ಲ ರೀ, ಮತ್ತು ನಿಮ್ಗೆ ಅರ್ಜೆಂಟ್ ಇದ್ರೆ ಒಂದು ಅಂಗಡಿ ಅಡ್ರೆಸ್ ಹೇಳ್ತೇನೆ ಹೋಗಂದಿದ್ರೆ ನಾವು ಇಲ್ಲಿ ಬಂದೀವಿ ನೋಡ್ರಿ. ಇಲ್ಲಿ ಪೈಪ್ ಐತಿ. ಇನ್ನೊಂದು ಏನಂದ್ರೆ ಕೆಲವರು ಅಂಗಡಿದವ್ರು ಭಾಳ ಕೆಟ್ಟಿರ್ತಾರೆ ನೋಡ್ರಿ, ತಮ್ಮ ಕಡೆ ಏನೂ ಇರಲಿಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ ವಾಪಸ್ ಕಳಿಸ್ಬಿಡ್ತಾರೆ. ಯಾಕಂದ್ರೆ ತಮಗೆ ಲಾಭ ಇರಲಿಲ್ಲ ಅಂದ್ರೆ ಮತ್ತೊಬ್ರಿಗೆ ಯಾಕೆ ಲಾಭ ಮಾಡೋದು ಅಂಥೇಳಿ ಯಾವ ಅಡ್ರೆಸ್ಸನ್ನು ಹೇಳಂಗಿಲ್ಲ. ಬಟ್ ಅವ್ರು ಪಾಪ ಚಲೋ ಇದ್ರೆ ಅಡ್ರೆಸ್ ಹೇಳಿದ್ರೆ ಅದಕ್ಕೆ ಇಲ್ಲಿ ಬಂದ್ವಿ, ಸಿಕ್ಕಿತ್ತ.
ಹ್ಞೂ ಕೆಳಗೆ ಸ್ವಲ್ಪ ಕೆಲಸ ಐತೆ ಅಂತೇಳಿ ಹೋಗಿದ್ವಿ ನೋಡ್ರಿ. ಅಲ್ಲಿಂದ ಈಗ ಬಂದ ಕೂಡಲೇ ನಾವು ಕಬ್ಬು ತೊಗೊಳಕತ್ತೇವೆ. ಅಂದ್ರೆ ಆಗಲೇ ಇಟ್ಟು ಹೋಗಿದ್ದೀವಲ್ಲ ಅದಕ್ಕೆ. ಈಗ ಕಬ್ಬು ತೊಗೊಂಡು ಗಾಡಿ ಹತ್ಕೊಂಡು ನಾವು ಮನೆ ಕಡೆ ಹೊಂಟ್ವಿ ನೋಡ್ರಿ. ಕಬ್ಬಂತೂ ಭಾಳ ಉದ್ದದವ ಮತ್ತು ಭಾಳ ವಜ್ಜೆ ಅಂದ್ರೆ ವಜ್ಜೆ ಅದ ನೋಡ್ರಿ. ಮುಂದೆ ನಮ್ಮ ಹಸ್ಬೆಂಡ್ ಅವ್ರು ಹಿಡ್ಕೊಂಡು ಗಾಡಿ ಹೊಡ್ಯಾಕತ್ತಾರ. ನಾನು ಕೂಡ ಮತ್ತು ಬಿದ್ಗಿದಿತ್ತು ಅಂತೇಳಿ ಹಿಡ್ಕೊಂಡೇನ. ಕೈಯೆಲ್ಲ ಸೋತ್ ಬರತ್ತಾವ ನೋಡ್ರಿ, ಅಷ್ಟು ವಜ್ಜೆ ಅದಾವ. ನಮ್ಮ ಚಿನ್ನು ನಾ ಹಿಡಿತೇನೆ ನಾ ಹಿಡಿತೇನೆ ಅನ್ನಕತ್ತಾನ, ಬ್ಯಾಡ ಸುಮ್ಮನಿರು ಅಂತೇಳಿ ನಾನು ಹಿಡ್ಕೊಂಡೇನ. ಇದು ನೋಡ್ರಿ ತುಳಸಿ ಪೂಜೆಗೆ ಅಂತೇಳಿ ಬಾಳೆಹಣ್ಣು ತೊಗೊಂಡು ಬಂದಾರ ಒಂದು ಡಜನ್ನ. ಆಮೇಲೆ ಇವು ನೋಡ್ರಿ ಕುಲಾ ಹೂ, ಇವ ಮಾಲಿ ಮಾಡಕ್ಕೆ ಮನೆಯೊಳಗೆ ಮಾಲಿ ಮಾಡ್ತೇವಲ್ಲ ನಾವು. ಸೊ ಮಿಕ್ಸ್ ಹೂ ಅದಾವ, ಗುಲಾಬಿ ಹೂವು ಮತ್ತು ಇದ್ರ ವೈಟ್ ಕಲರ್ ಹೂವು ಚಲೋ ಅದಾವ. ಇವು ಇಪ್ಪತ್ತು ರೂಪಾಯಿ, ಇದು ಮೂವತ್ತು ರೂಪಾಯಿ ಅಂತೀವ. ಆಮೇಲೆ ಇದು ನೆಲ್ಲಿಕಾಯಿ ಅದು ಇರ್ತೈತೆ ನೋಡ್ರಿ, ಅದು ಹುಣಸೆ ಹಣ್ಣು ಅದು ಅದು ಮತ್ತು ಇದಂತೂ ಗೊತ್ತೈತಿ ಪೂಜೆದ ಐಟಮ್ಸ, ಬಳೆ, ಕುಂಕುಮ ಅರ್ಶಿನ ಹಾಕೋದು, ಬಾಚನ್ಕೆ, ಕುಂ ಕುಂಕುಮ, ಕಾಲುಂಗ್ರ ಇವೆಲ್ಲ ಇರ್ತಾವ. ಇವನ್ನ ಮೊದ್ಲ ತಂದಿದ್ರ. ಆಮೇಲೆ ನಾನು ಹೋಗಿದ್ನೆಲ್ಲ ಚಿನ್ನು ನಾನು ಅದು ಆವಾಗ ಈ ಹೂ ತೊಗೊಂಡು ಬಂದೀವಿ ನೋಡ್ರಿ. ಇವು ಮಾತ್ರ ಚಲೋ ಸಿಕ್ಕು ನಮಗೆ. ಇವು ಎಷ್ಟಂದ್ರೆ ಭಾಳ ಅದಾವ ನೋಡ್ರಿ ಇವು. ಬಟ್ ಏನ ಚೆಂಡು ಹೂನ ಅದಾವ ಎಲ್ಲಾನು. ಫುಲ್ ರಿಕ್ ಮಾಡಿ ಕಟ್ಟಿದ್ದೇವೆ ನಾವು, ಭಾಳ ಅದಾವ ಇವ. ಇವ ಬರೀ ಇಪ್ಪತ್ತು ರೂಪಾಯಿ. ಬಟ್ ಈ ಹೂ ಅದಾವಲ್ಲ ಇವು ಮೂವತ್ತು ರೂಪಾಯಿ ನೋಡ್ರಿ.
ಸರಿ.
ಇಲ್ಲಿ ನೋಡ್ರಿ ನಮ್ಮ ಚಿನ್ನನ ಫ್ರೆಂಡ್ ತರುಣ್ ಬ್ಲೆಸರ್ ಹಾಕೊಂಬಂದಾನ. ಇವತ್ತೇನಾದ ಚಿಲ್ಡ್ರನ್ಸ್ ಡೇ ಐತೆ, ಹಂಗಾಗಿ ಸೊ ಹ್ಯಾಪಿ ಚಿಲ್ಡ್ರನ್ಸ್ ಡೇ. ನೋಡ್ರಿ ಹೆಂಗೈತೆ ಅವ್ನ ಡ್ರೆಸ್.
ಇದೊಂದು ಇದಲ್ಲ ಕುರ್ತಾ ಅಲ್ಲ?
ಹಾಂ, ನಮ್ಮ ಚಿನ್ನುಗ ಕುರ್ತಾ ಹಾಕ್ಬೇಕಂತೇಳಿ ಐರನ್ ಅದು ಎಲ್ಲ ಮಾಡಿಟ್ಟಿದ್ವಿ ನೋಡ್ರಿ. ಅವ ಅಳಾಕತ್ತ ನನ್ನ ಫ್ರೆಂಡ್ ಹಾಕೊಂಬಂದಲ್ಲ ಅಂಥದ ಡ್ರೆಸ್ ಬೇಕಂತೇಳಿ. ಹಾಗಾಗಿ ಹೆಂಗೋ ನಮ್ಮ ಮಮ್ಮಿ ತಂದು ಕೊಟ್ಟಿದ್ರಲ್ಲ ಬರ್ತಡೇದಾಗ ಅದ ಡ್ರೆಸ್ಸ ಇತ್ತು. ಸೊ ಅವಂಗೆ ಹಾಕಿ ರೆಡಿ ಮಾಡಾಕತ್ತೇವಿ, ಮಸ್ತ್ ಕಾಣಕತ್ತಾನ. ಮೊದ್ಲು ಭಾಳ ದೊಡ್ಡದಾಗ್ತಿತ್ತು ನೋಡ್ರಿ, ಈಗ ಪರ್ಫೆಕ್ಟ್ ಬರಾಕತ್ತೈತಿ.
ಇದು ನೋಡ್ರಿ ನಮ್ಮ ವಾಷಿಂಗ್ ಮಷಿನ್ ಪೈಪ ಇವತ್ತು ಹಾಕತ್ತೇವಿ. ಏನಂದ್ರೆ ಅದು ಪೈಪ್ ಫಿ ಒಂದು ಕಡೆ ಫಿಕ್ಸ್ ಇದ್ರೆ ಏನಾಗಂಗಿಲ್ಲ ನೋಡ್ರಿ, ಬಟ್ ನಮ್ದು ಹಾಗಿಲ್ಲ. ಸೊ ಇಲ್ಲಿಂದ ಇಲ್ಲೇ ನಾವು ಅದನ್ನ ಬಿಟ್ಟಿರ್ತೇವೆ ಪೈಪ. ಸೊ ಒಳ್ಳೊಳ್ಳೆ ಸುತ್ತಿ ಹಿಡಿದು ಸುತ್ತಿ ಇಟ್ಟಿದ್ದು ಮತ್ತೆ ತೆಗಿಯೋದು ಹಿಂಗೆ ಮಾಡೋದ್ರಿಂದ ಅದು ಸ್ವಲ್ಪ ಇದಾಗಿತ್ತು, ಕಟ್ಟಾಗಿತ್ತು, ಎಲ್ಲ ನೀರೆಲ್ಲ ಕೆಳಗೆ ಬೀಳಾತಿತ್ತು ನೋಡ್ರಿ. ಅದಕ್ಕೆ ಇಲ್ಲಿ ಅರ್ವಿ ಎಲ್ಲ ಹಾಕಿದ್ವಿ. ಸೊ ಫಿಕ್ಸ್ ಮಾಡಾಕ್ತಾರೆ ಈಗ. ಆಗತೈತೇನಿಲ್ಲ.
ಹ್ಞೂ.
ಒಮ್ಮೆ ಟೆಸ್ಟ್ ಮಾಡಿ ನೋಡ್ಬೇಕು ಅದನ್ನ ಈಗ. ಫ್ರೆಂಡ್ಸ, ಇವಾಗ ಸಂಜೆ ಆರೂವರೆ ಆಗೈತೆ ನೋಡ್ರಿ. ಸೊ ಸ್ನಾನ ತಲೆ ಮ್ಯಾಗ ಮಾಡಿಬಿಟ್ಟು ಹೊರಗೆ ಹೋಗಿ ಇವಾಗೆಲ್ಲ ತುಳಸಿ ಕಟ್ಟಿ ಎಲ್ಲ ತೊಳೆದು ನೋಡ್ಬೋದು. ಇಲ್ಲೇ ಎಲ್ಲ ನೀರದು ಹಾಕಿದ್ದೇನೆ, ಅಲ್ಲಿ ತುಳಸಿ ಕಟ್ಟೆ ಸ್ವಲ್ಪ ಕಾಣತೈತೆ ನೋಡ್ಬೋದು. ಸೊ ಎಲ್ಲ ಕ್ಲೀನ್ ಮಾಡಿ ಬಂದೇನ. ಸೊ ಬರ್ರಿ, ಈಗ ನಾನು ಡ್ರೆಸ್ ಚೇಂಜ್ ಮಾಡ್ತೇನೆ. ಇದನ್ನ ನಾರ್ಮಲಾಗಿ ಹಾಕ್ಕೊಂಡಿದ್ನಿ ಅದು ಕ್ಲೀನ್ ಮಾಡೋವರೆಗೆ. ಸೊ ಈಗ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದು ಪೂಜೆ ಮಾಡೋಣಂತ. ಹ್ಞೂ ಹ್ಞೂ
ಇನ್ನೊಂದು ಎರಡು ಇದು ಮಾಡ್ತಾನೆ, ಒಂದು ಮಾಲಿ ಮಾಡ್ತಾನೆ.
ಹ್ಞೂ ಅವು ಇನ್ನೊಂದು ಇದ್ರೊಳಗೆ ಅದಾವಲ್ಲ.
ಯಾವಲ್ಲ?
ಹ್ಞೂ, ಅದು ಮಾಲಿ ಮಾಡ್ತೀರಿ, ಆಯ್ತು. ಈಗ ನಾನು ಸೀರೆ ಉಟ್ಕೊಂಡು ಬಂದೆ ನೋಡ್ರಿ, ನೋಡ್ಬೋದ. ನಾನು ನಂಗೆ ಡ್ರೆಸ್ ಹಾಕೊಳ್ಳೋದು ಇಷ್ಟ ಇಷ್ಟ ಇತ್ತು, ಬಟ್ ನಮ್ಮ ಹಸ್ಬೆಂಡ್ ಅವರು ಸೀರೆನ ಹಾಕೊಂಡು ಪೂಜೆ ಮಾಡೋಣಕತ್ರ, ಹಂಗಾಗಿ ಸಾಡಿ ಹಾಕೊಂಡೇನ. ಈಗ ಏನಂದ್ರೆ ದೇವ್ರಿಗೆ ಎಡೆ ಹಿಡಿಯಾಕಂಥೇಳಿ ಇದು ಸ್ವೀಟ್ ಮಾಡ್ಬೇಕಂತ ಅನ್ಕೊಂಡೇನ, ಸ್ವೀಟ ಅನ್ನ ಅದು ಮಾಡ್ಬೇಕಂತ ಅನ್ಕೊಂಡೇನ. ಸೊ ಪೂಜೆ ಏನೂ ಮಾಡಿಲ್ಲ, ಇಲ್ಲಿ ಮಾಡಾಕಿಟ್ಟು ಆಮೇಲೆ ಬೇಕಾದ್ರೆ ಹೊರಗೆ ಹೋಗಿ ಮಾಡ್ಬೋದು. ಇಲ್ಲಾಂದ್ರೆ ಮತ್ತೆ ಪೂಜೆ ಎಲ್ಲ ಮಾಡಿ ಬಂದು ಅಡುಗೆ ಮಾಡ್ಬೇಕಂದ್ರೆ ಲೇಟ್ ಆಗ್ತೈತಿ, ಹಾಗಾಗಿ ಸೊ ಬರ್ರಿ.
ನಾನು ಈ ವರ್ಷ ಹೋಳಿಗೆ ಅದು ಏನೂ ಮಾಡಾಕತ್ತಿಲ್ಲ ನೋಡ್ರಿ. ಹೋದ ವರ್ಷ ಹೋಳಿಗೆ, ಕರ್ಚಿಕಾಯಿ ಇದೆಲ್ಲ ಐಟಮ್ಸ್ ಎಲ್ಲ ಮಾಡಿದ್ನಿ. ಬಟ್ ಈ ವರ್ಷ ನನಗೆ ಯಾಕೋ ಒಂಥರ ಆರಾಮ ಅನ್ಸಾಕತ್ತಿಲ್ಲ. ಅಂದ್ರೆ ಒಂಥರ ಟಯರ್ಡ್ ಟೈರ್ಡ್ನೆಸ್, ಆಮೇಲೆ ಒಂಥರ ಸ್ಟ್ರೆಸ್ ಆದಂಗೆ ಅನ್ಸಾತೈತಿ. ಹಾಗಾಗಿ ಸುಮ್ಮನೆ ತ್ರಾಸು ತೊಗೊಂಡು ಅಷ್ಟೆಲ್ಲ ಮಾಡೋದು ಬೇಡ ಅಂತ ಅಂದ್ಕೊಂಡೇನ. ಇಲ್ಲಾಂದ್ರೆ ನನಗೂ ಆಸೆ ಅಷ್ಟೆಲ್ಲ ಮಾಡಿ ನಾನು ಪೂಜೆ ಮಾಡ್ಬೇಕಂಥೇಳಿ. ಬಟ್ ನಮ್ಗೆ ಆಗಲಿಲ್ಲ ಅಂದ್ರೆ ತ್ರಾಸು ತೊಗೊಳ್ಬಾರ್ದು ನೋಡ್ರಿ. ಸುಮ್ಮನೆ ತ್ರಾಸು ತೊಗೊಂಡು ಆಮೇಲೆ ಹುಷಾರಿಲ್ಲ ಹಾಗೆ ಹಿಂಗೆ ಅಂತ ಅನ್ನೋದಾಗ್ತೈತಿ. ನಮ್ಮ ಹಸ್ಬೆಂಡ್ ಅವ್ರನ್ನೂ ಬೈತಾರೆ, ಸುಮ್ಮನೆ ಅಷ್ಟೊಂದು ಎಲ್ಲ ತ್ರಾಸು ತೊಗೊಂಡು ಮಾಡ್ಕೊಂಡು ಆಮೇಲೆ ಯಾಕೆ ನಂಗೆ ಒದ್ದಾಡ್ತೀನಿ ನಾ, ನಿಂಗೆ ಎಷ್ಟು ಆಗ್ತೈತೆ ಅಷ್ಟು ಮಾಡು ಅಂತಿರ್ತಾರೆ. ಅದು ನಿಜಾನ ಅನ್ಕೋತೇನೆ. ಸೊ ಇವೆಲ್ಲ ಐಟಮ್ಸ್ ಏನಂದ್ರೆ ದೇವ್ರಿಗೆ ದೇವರೇ ನಮ್ಗೆ ಹೇಳಿಲ್ಲ ನೋಡ್ರಿ, ನಾನು ಇದನ್ನ ತಿಂತೇನೆ, ನಂಗೆ ಇದನ್ನ ಮಾಡಿಕೊಡ್ರಿ ನೈವೇದ್ಯಕ್ಕೆ, ಅದನ್ನ ಮಾಡಿಕೊಡ್ರಿ ಅಂಥೇಳಿ. ಇವೆಲ್ಲ ಏನಂದ್ರೆ ಜನಗಳಂದ್ರೆ ನಾವು ಮನುಷ್ಯರನ್ನ ಏನಂದ್ರೆ ನಮಗೆ ತಿನ್ನೋ ಆಸೆಗೋಸ್ಕರ ನಾವು ದೇವ್ರ ಹೆಸರು ಹೇಳಿಬಿಟ್ಟು ಅದೆಲ್ಲ ಐಟಮ್ಸ್ ಎಲ್ಲ ಮಾಡಿರ್ತೇವೆ, ಮಾಡಿ ಇಟ್ಟಿರ್ತೇವೆ. ಅದಷ್ಟೆಲ್ಲ ಮಾಡ್ರೆ ದೇವ್ರೇನು ತಿನ್ನಂಗಿಲ್ಲ, ಅದನ್ನೆಲ್ಲ ನಾವೇ ತಿನ್ಬೇಕು. ಸೊ ನನ್ನ ಅಭಿಪ್ರಾಯ ಹೇಳಾಕತ್ತೀನಿ ನಾನು, ನಿಮ್ಗೇನಾದರೂ ಬೇಜಾರು ಆದ್ರೆ ಸಾರಿ. ಇದು ಹಪ್ಪಳ ನೋಡಿರಿ, ಹಪ್ಪಳನು ನಾನು ಎಣ್ಣೆ ಒಳಗೆ ಕರಿತೇನೆ. ಸೊ ಏನಂದ್ರೆ ಕೆಲವೊಂದಷ್ಟು ಜನ ಏನಂತಾರಂದ್ರೆ ನೈವೇದ್ಯಕ್ಕೆ ಇದು ಬೇಕಾಗೈತಿ, ಅದು ಅದನ್ನ ಇಡಬೇಕು, ಇದನ್ನ ಇಡಬೇಕು, ಈ ಥರ ಎಲ್ಲ ಸಂಪ್ರದಾಯ ಹೇಳ್ತಾರೆ. ಇವೆಲ್ಲ ನಾವೇ ಮಾಡ್ಕೊಂಡಿರೋದು. ದೇವ್ರಿಗೆ ಒಂದು ಜಸ್ಟ್ ಒಂದು ಎರಡು ಕಾಳು ಸಕ್ಕರೆ ಇಟ್ರೆ ಸಾಕು ನೋಡಿರಿ, ಒಂದೆರಡು ಹೂವಿಟ್ಟು ಪೂಜೆ ಮಾಡಿದ್ರೆ ಸಾಕು. ಬಟ್ ಇದು ತುಳಸಿ ಪೂಜೆ ನೋಡಿರಿ, ಇದನ್ನು ಏನೇನು ಮಾಡ್ಬೇಕಲ್ಲ ಅದು ಮಾಡ್ರ ಮಾಡಬೇಕಾಗ್ತೈತಿ. ಮದುವೆ ಅಂದ್ರೆ ಅದ ರೀತಿನ ಒಂದು ತಕ್ಕ ಮಟ್ಟಿಗೆ. ಸೊ ಅದನ್ನ ತೋರಿಸ್ತೇನೆ ನಾನು, ತುಳಸಿ ಮದುವೆ ಅಂದ್ರೆ ತುಳಸಿ ಪೂಜೆ ಯಾವ ಥರ ಮಾಡ್ತೀನಿ ಅಂಥೇಳಿ. ಮದುವೆ ಅಂತ ಅನ್ನಂಗಿಲ್ಲ ನಾನು, ತುಳಸಿದು ತುಳಸಿ ಪೂಜೆ ಅಂತೇನೆ. ಯಾಕಂದ್ರೆ ಮದುವೆ ಅಂದ್ರೆ ಭಾಳ ಶಾಸ್ತ್ರೋಕ್ತವಾಗಿ ಮಾಡಬೇಕಾಗ್ತೈತಿ. ಇಲ್ಲಿ ನಮ್ಮ ಹಸ್ಬೆಂಡ್ ಅವರು ಕಬ್ಬು ಕಟ್ಟಾಕ್ತಾರೆ ನೋಡಿರಿ, ಭಾಳ ಉದ್ದ ಐತೆ ನೋಡಿ ಇರ್ಬೋದು ನೀವು. ನಾನು ನಿಮ್ಗೆ ನಿನ್ನೆ ಹೇಳಿದ್ನಿ ಎಷ್ಟು ಭಾಳ ಉದ್ದ ಐತೆ ಅಂಥೇಳಿ. ನೋಡಿರಿ, ಫುಲ್ ಮ್ಯಾಲೆ ಸ್ಲ್ಯಾಪಿಗೆಲ್ಲ ಹತ್ತಾತೈತಿ, ಅಷ್ಟು ಉದ್ದ ಅದಾವೆ ಕಬ್ಬುಗಳು.
ಸುಂದ್ರಿ, ಎಲ್ಲಿ ಹೋಗಿದ್ದೆ? ಹಾಂ, ಮತ್ತೆ ನೋಡತ್ ಹಿಂಗ? ಏಯ್, ಡಿಶುಮ್ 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 ಡಿಶುಮ್. ಏನಾತ ಸುಂದ್ರಿ? ಬಾ ಬಾ.
ಟಿವಿ ಆಫ್ ಮಾಡ್ಲಿಲ್ಲ.
ಹ್ಞೂ ಬಂದು ಈಗ ಸುಂದ್ರಿ.
ಇದು ಗ್ಯಾಸ್ ಮುಗ್ದಿತ್ತು, ಗ್ಯಾಸ್ ಹಚ್ಬೇಕ.
ಕರೆದ.
ಅನ್ನ ಮತ್ತು ಪಾಯಸ ಮಾಡೀನಿ, ಗ್ಯಾಸ್ ಮುಗೀತು. ಕಂಪ್ಲೀಟ್ ಮುಗಿದ ಮ್ಯಾಗ ಮುಗೀತು. ಹೂ, ಇದೊಂದು ಮಾಲಿ ಮಸ್ತ್ ಆಗೈತಿ.
ಹ್ಞೂ ಎಕ್ಸ್ಟ್ರಾ ಹೋಗ್ಬೇಕಾರೆ ಅಲ್ಲಿ ಅದಾವ.
ಇವೆಲ್ಲ ಚಂದ ಹೂವ ನಾನು.
ಏನು ಸುಂದ್ರಿ, ಏನು ಮೇವು ಅಂದ್ರೆ ಏನು? ಪ್ಲೇಟ್ ಖಾಲಿ ಇದಾವೆ ಎರಡು. ಆಮೇಲೆ ಆಮೇಲೆ ಪೂಜೆ ಆಗಲಿ, ಪೂಜೆ ಆದ್ಮೇಲೆ ಕೊಡ್ತೈತಿ. ಹಾಂ, ಎರಡು ಎರಡು ಪ್ಲೇಟ್ ಖಾಲಿ ಇದಾವ ಅಂತ ಬೇಜಾರು ಮಾಡ್ಕೊಂಡಿ ಪೂಜೆ ಮುಗಿದ್ಮ್ಯಾಗ. ಹಾಂ, ಏನ ಏನು ಸುಂದ್ರಿ? ಎರಡು ನಿಮಿಷ ತಡಿ. ಹಾಂ ಸುಂದ್ರಿ, ಪೂಜೆ ಆದ್ಮ್ಯಾಗ ಕೊಡ್ತೈತಿ ಅಂತ ಹೇಳಿಲ್ಲ? ಎಷ್ಟು ಸಲ ಹೇಳೋದು ನಿನಗೆ? ನಡೀನ, ಆಮೇಲೆ ಬಂದು ಕೊಡ್ತೈತಿ, ಹಾಲು ಕೊಡ್ತೈತಿ, ಮಮ್ಮ ಕೊಡ್ತೈತಿ. ಹಾಂ ಸುಂದ್ರಿ, ಹ್ಞೂ ನಡಿ, ನಾಟಕ ಮಾಡತ್ತೀನಿ.
ಈಗ ತುಳಸಿ ಪೂಜೆ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ನಾನು ರಂಗೋಲಿ ತೆಗ್ಯಾತೇನೆ ನೋಡ್ರಿ. ಕರೆಂಟ ಹೋಗಿದಾವ ಇವತ್ತು, ಬರೀ ಕರೆಂಟ್ ತೆಗಿಯೋದು ಹಾಕೋದು ಹಿಂಗೆ ಮಾಡತ್ತಾರ. ಕರೆಂಟ್ ಹೋಗೋದು ಬರೋದ್ರಿಂದ ಬೇಜಾರಾಗತೈತಿ. ಮತ್ತು ಇನ್ನು ಪೂಜೆ ಲೇಟ್ ಆಗ್ತೈತೆ ಅಂಥೇಳಿ ಒಂದು ಟಾರ್ಚ್ ಇತ್ತು ನೋಡ್ರಿ ನಮ್ಮ ಮನೆಯೊಳಗೆ, ಅದ್ರದ್ದು ವಿಡಿಯೋ ಕೂಡ ನಾನು ಹಿಂದೆ ಒಂದು ಸಾರಿ ಹಾಕಿದ್ನಿ, ನೋಡಿದಿರಲೋ ಗೊತ್ತಿಲ್ಲ. ಮಹೇಂದ್ರ ಸಿಂಗ್ ಧೋನಿ ಅವರು ತೊಗೊಂಡಿರುವಂಥ ಒಂದು ಟಾರ್ಚ್ ನಾವು ಕೂಡ ತೊಗೊಂಡಿದ್ವಿ.
ಏನ
ಚೀಪ್ ಆ್ಯಂಡ್ ಬೆಸ್ಟ್ ಒಳಗೆ ಸಿಗ್ತೈತೆ ನೋಡ್ರಿ. ಸೊ ಅದನ್ನು ನಾನು ಕಮ್ಯುನಿಟಿ ಒಳಗೂ ಹಾಕ್ತೇನೆ, ನೋಡಿಲ್ಲ ಅಂದ್ರೆ ನೋಡ್ರಿ. ಸೊ ಯೂಸ್ಫುಲ್ ಐತದ. ಸೊ ಅದನ್ನ ಅಲ್ಲಿ ಮೇಲೆ ಇಟ್ಟಿದ್ವಿ, ಮಸ್ತ್ ಲೈಟ್ ಇದ್ದಂಗನ ಬೆಳಕು ಫುಲ್ ಬಿದ್ದೈತೆ ನೋಡ್ರಿ. ಹಾಗಾಗಿ ಪೂಜೆ ಮಾಡಾಕ ಯೂಸ್ ಆಯ್ತು, ಅನುಕೂಲ ಆಯ್ತು ಅಂತ ಹೇಳ್ಬೋದು. ಸೊ ನಮ್ಮ ಹಸ್ಬೆಂಡ್ ಅವರೇ ಎರಡು ಮಾಲಿ ಮಾಡಿದ್ರು ನೋಡ್ರಿ, ಚೆಂಡು ಹೂವಿಂದ ಹಾಕಿದಾರ. ಮಸ್ತ್ ಅಂದ್ರೆ ಮಸ್ತ್ ಕಾಣತೈತಿ. ಆಮೇಲೆ ನಾವೇನು ಶಾಸ್ತ್ರೋಕ್ತವಾಗಿ ಎಲ್ಲ ಮಾಡಂಗಿಲ್ಲ ನೋಡ್ರಿ. ಅಂದ್ರೆ ಇದು ಬಡ್ಜಿನದು ಕರೆದ. ಆದ್ರೆ ಪೂಜಾ ಮಾತ್ರ ಪೂಜಾಕ್ಕೆ ಏನೇನು ಬೇಕೋ ಎಲ್ಲನೂ ನಾವು ತೊಗೊಂಡು ಬಂದು ಮಾಡಿರ್ತೀವಿ. ನೋಡ್ಬೋದು, ಕಬ್ಬು, ಮಾಲೆ, ಹೂವು, ಬಳಿ ಅದು ಎಲ್ಲ ಸಿಗ್ತಾವೆ ನೋಡ್ರಿ. ಅಂದ್ರೆ ಪೂಜಾದ ಮದ್ವೆ ಐಟಮ್ಸ್ ಎಲ್ಲ ಸಿಗ್ತಾವೆ ಒಂದು ಪ್ಯಾಕೆಟ್ ಒಳಗೆ, ಅವನ್ನ ತಂದಿರ್ತೇವೆ. ನೆಲ್ಲಿಕಾಯಿ, ಹುಂಚಿ ಹಣ್ಣು ಇವೆಲ್ಲ ತಂದಿರ್ತೇವೆ. ಆಮೇಲೆ ಬಾಳೆಹಣ್ಣು, ದೀಪದು ಹಚ್ಚಿರ್ತೀವಿ. ಆಮೇಲೆ ಆರತಿ ಆಗಿರ್ಬೋದು, ಮತ್ತು ರಂಗೋಲಿ ತೆಗಿತೇವೆ, ತೆಂಗಿನಕಾಯಿ ಒಡಿತೀವಿ, ಪ್ರತಿಯೊಂದನ್ನು ನಾವು ಮಾಡ್ತೀವಿ. ಬಟ್ ಏನು ಪೂಜಾರಿನದು ಕರೆಯಂಗಿಲ್ಲ. ಮತ್ತು ಏನಂದ್ರೆ ಪೂಜಾ ಸಾಂಗ್ಸ್ ಅದು ಹಾಡ್ತಾರೆ ನೋಡ್ರಿ, ಅವೆಲ್ಲ ಬರಂಗಿಲ್ಲ. ಸೊ ಪೂಜೆ ಅಷ್ಟು ಮಾಡಿ ಮುಗಿಸಿರ್ತೀವಿ. ಸಿಂಪಲ್ ಅಂದ್ರೂ ಗ್ರ್ಯಾಂಡ ಆಗಿರ್ತೈತಿ. ಜಸ್ಟ್ ಮಿಸ್ ಅಂದ್ರೆ ಬಡ್ಜಿ ಅಷ್ಟು ಮಿಸ್ ಆಗಿರ್ತಾನೆ ಅಷ್ಟೆ. ಸೊ ಪೂಜೆ ಏನಂದ್ರೆ ಹಿಂಗೆ ಮಾಡ್ಬೇಕಂತೇನಿಲ್ಲ ನೋಡ್ರಿ. ತುಳಸಿ ಕಟ್ಟೆ ಇತ್ತಂದ್ರೆ ನಮ್ಗೆ ಹೆಂಗೆ ಅನುಕೂಲ ಆಗ್ತೈತಿ ಹಂಗೆ ಮಾಡಿ ಮುಗಿಸ್ಬಿಡೋದು ಅಂತ ನಾನು ಅನ್ಕೋತೇನೆ. ಸೊ ಇಲ್ಲಿ ತೆಂಗಿನಕಾಯಿ ಬಿಡಾಕತ್ತಾರ. ಹಾಲೇನು ಜಾಸ್ತಿ ಬಂದಿಲ್ಲ, ಸ್ವಲ್ಪ ಬಂದು ನೋಡ್ರಿ. ಒಂದೊಂದು ಸಾರಿ ಹಂಗೆ ನೋಡ್ರಿ, ತೆಂಗಿನಕಾಯಿ ಜಾಸ್ತಿ ಬರ್ತಾವೆ, ಇಲ್ಲಾಂದ್ರೆ ಕಡಿಮೆ ಬರ್ತಾವೆ. ಈಗ ಕಂಪ್ಲೀಟಾಗಿ ಪೂಜೆ ಎಲ್ಲ ಮುಗೀತು ನೋಡ್ರಿ. ರಂಗೋಲಿ ಸಣ್ಣದು ತೆಗದ್ದೇನ. ಮಾಲೆದು ನೋಡ್ಬೋದ, ಮಸ್ತ್ ಕಾಣಕತ್ತಾವ. ಕಬ್ಬಂತೂ ಫುಲ್ ಉದ್ದದವ, ಹೇಳಿದೆ ನಾವಾಗ್ಲೇ, ತೋರಿಸಿದೇನು ಕೂಡ. ಏನಂದ್ರೆ ನೈವೇದ್ಯ ಅಷ್ಟು ಉಳ್ದೈತೆ ನೋಡ್ರಿ, ಇನ್ನೊಂದು ಸ್ವಲ್ಪ ಅಡುಗೆ ಐತಿ, ಅದಷ್ಟು ಮುಗೀತಂದ್ರೆ ತಂದು ನೈವೇದ್ಯ ಇಡ್ತೇನೆ. ಸೊ ಎಲ್ಲನೂ ಇದು ಮಾಡಿದ್ದೇನೆ, ಕುಂಕುಮ, ಅರ್ಶಿನ, ಅಕ್ಷತೆ, ಆರತಿ, ಹಣ್ಣು ಎಲ್ಲನೂ, ಗಂಟೆ. ಸೊ ಈಗ ನಾನು ಪಲ್ಯ ಒಂದು ಮಾಡೋದಿತ್ತು ನೋಡ್ರಿ, ಹಾಗಾಗಿ ಈರುಳ್ಳಿ ಅದು ಹೆಂಚಾತೇನ. ಏನಂದ್ರೆ ನನಗೆ ಇಳಿಗೆ ಮನೆನ ಭಾಳ ಬೆಸ್ಟ್ ನೋಡ್ರಿ. ಚಾಕು ಎಲ್ಲ ನನಗೆ ವರ್ಕ್ ಆಗಂಗಿಲ್ಲ, ಯಾಕಂದ್ರೆ ಅದು ಭಾಳ ಲೇಟ್ ಆಗ್ತೈತಿ. ಇಳಿಗೆ ಮನೆ ಅಂದ್ರೆ ಆರಾಮಾಗಿ ಕೆಳಗೆ ಕುತ್ಕೊಂಡು ಹೆಚ್ಚ್ಬೋದು ನಾವು. ಸೊ ಇದು ಈಸಿ ಅನಿಸ್ತೈತೆ ನಂಗೆ.
ಫ್ರೆಂಡ್ಸ, ಅಡುಗೆ ಎಲ್ಲ ಮುಗೀತು ನೋಡ್ರಿ, ಆಲ್ಮೋಸ್ಟ್ ಎಲ್ಲ ಮುಗೀತು. ಪಲ್ಯ ಇಟ್ಟಿದ್ದೇನ, ಅದೊಂದು ಆದ್ರೆ ಆಯ್ತಾ. ಸೊ ನೋಡ್ಬೋದು, ಏನಂದ್ರೆ ಇದು ಶಾಂಡ್ಗೆ ಹಪ್ಪಳ ಕರ್ದೇನ, ಆಮೇಲೆ ಇದ್ರಾಗ ಅನ್ನ, ಆಮೇಲೆ ಇದು ಪಾಯಸ, ಇದು ಹಾಲು, ಆಮೇಲೆ ಇಲ್ಲಿ ಬದ್ನಿಕಾಯಿ ಪಲ್ಯ ಐತಿ, ಕುದಿಯಾತೈತಿ. ಸೊ ಅದಷ್ಟು ಇದು ಮಾಡಿ ಈಗ ಪ್ಲೇಟ್ ಒಳಗೆ ಹಚ್ಕೊಂಡು ಹೋಗಿ ದೇವ್ರಿಗೆ ನೈವೇದ್ಯಕ್ಕೆ ಇಡ್ತೇನೆ. ಇಟ್ಟು ಇಲ್ಲೇ ಮನೆ ಕಡೆನ ಒಂದು ನಾಲ್ಕೈದು ಜನ ಕರ್ದ್ಬಿಡ್ತೇನೆ, ಯಾಕಂದ್ರೆ ಕರೆಂಟ್ ಒಂದು ಹೊಂಟಾವ್ ನೋಡ್ರಿ, ತೋರಿಸ್ತೇನೆ ಬರ್ರಿ. ಇಲ್ಲೇ ಎಲ್ಲ ನೋಡ್ಬೋದು, ಇಲ್ಲಿ ಎಲ್ಲ ಕಡೆ ಕತ್ಲ ನಾನು ನೋಡ್ರಿ. ಇಲ್ಲೇ ನೋಡ್ರಿ, ಅಡಿಗೆ ಅಂದ್ರೆ ನೈವೇದ್ಯಕ್ಕೆ ಪಾಯಸ, ಹಾಲು ಹಾಕಿದ್ದೇನೆ, ಅನ್ನ, ಬದ್ನಿಕಾಯಿ ಮತ್ತು ಬಟಾಟಿ ಎರಡು ಮಿಕ್ಸ್ ಮಾಡಿ ಪಲ್ಯ ಮಾಡಿದ್ದೇನೆ, ಹಪ್ಪಳ, ಸಂಡಿಗೆ, ಇದಿಷ್ಟು.
ಬಾಗಿಲ ಹತ್ರ ಹೊರಗೆ ಎರಡು ಲ್ಯಾಂಪ್ ಇಟ್ಟಿದೆ ನೋಡ್ರಿ, ದೀಪಾವಳಿ ಒಳಗೆ ತಂದಿದ್ದುವ. ಎಷ್ಟು ಮಸ್ತ್ ಕಾಣಕತ್ತಾವ. ಅದ್ರಾಗೂ ಕರೆಂಟ್ ಹೋಗಿದಾವ ಅಂದ ಕೂಡಲೇ ಎಷ್ಟು ಚಂದ ಬೆಳಕು ಬಿದ್ದೈತಿ, ಮಸ್ತ್ ಕಾಣಕತ್ತಾವ ನೋಡಾಕ. ಅದ್ರದ್ದು ಒಳಗಿಂದ ಡಿಸೈನ್ ಕೂಡ ಹೊರಗೆ ಬಿದ್ದಾವ ನೋಡ್ರಿ. ಕರೆಂಟ್ ಇದ್ರೆ ಮತ್ತು ಲೈಟ್ ಬೆಳಕೊಳಗೆ ಅಷ್ಟು ಕಾಣ್ತಿರ್ಕಿಲ್ಲ ನೀಟಾಗಿ. ಇಲ್ಲಿ ಹೊರಗೆ ನಮ್ಮ ಹಸ್ಬೆಂಡ್ ಅವರು ನಮ್ಮ ಚಿನ್ನೊಂದು ಫೋಟೋ ಶೂಟ್ ಮಾಡಕತ್ತಾರ ನೋಡ್ರಿ.
ನಿನ್ನ ಕೈ ಬರೋದಕ್ಕೆ
ಹೌದಾ?
ಪೂಜೆ ಅಂತೂ ಎಲ್ಲ ಆವಾಗಲೇ ಮುಗ್ದೈತೆ ನೋಡ್ರಿ. ಎಂಟು ಗಂಟೆಗೆ ಅಂದ್ರೆ ಎಲ್ಲ ಮುಗ್ದಿತ್ತು. ಆಮೇಲೆ ನೈವೇದ್ಯ ಒಂದು ಸ್ವಲ್ಪ ಲೇಟ್ ಆಯ್ತು, ಲೇಟ್ ಅಂದ್ರೆ ಒಂದು ಅರ್ಧ ಗಂಟೆ. ಮಳೆ ಅಂತೂ ಕಂಟಿನ್ಯೂಸ್ ಆಗಿ ಬೀಳಾಕತ್ತೈತನ, ಏನು ಮಾಡೋದು, ಅದ ಒಂದು ಬೇಜಾರಾಗತೈತಿ ಪೂಜಾ ದಿನ. ಸೊ ಇಲ್ಲಿ ಒಳಗೆ ನಿಲ್ಲಿಸಿ ಮತ್ತು ನಮ್ಮ ಹಸ್ಬೆಂಡ್ ಅವ್ರ ಫೋಟೋ ತೆಗ್ಯಾಕತ್ತಿದ್ರ, ಹೆಂಗೆ ತೆಗೆಸ್ಕೊಳಕತ್ತ ನೋಡ್ರಿ ನಿಂತು.
ಇದು ನೋಡಿ, ನಿನ್ನಂತ ಮೊಸರಿದಾಗ ಐತಿ ಅಲ್ಲಿ.
ಆವಾಗಲೇ ವಿಡಿಯೋ ಮಾಡತ್ತಿದ್ನಿ ನೋಡ್ರಿ, ಅದು ನನ್ನ ಮೊಬೈಲ್ ಒಳಗೆ ಸ್ಟೋರೇಜ್ ಫುಲ್ ಆಯ್ತು, ಹಾಗಾಗಿ ನಮ್ಮ ಹಸ್ಬೆಂಡ್ ಅವ್ರ ಮೊಬೈಲಿಂದ ಇದು ಮಾಡತ್ತೇನ. ಇವರು ಒಂದೆರಡು ಫೋಟೋ ತೆಗೆದ್ರು. ಸೊ ಈಗ ಕರೆದು ಬರ್ಬೇಕಂದ್ರೆ ಕರೆಂಟ್ ಒಂದು ಹೋಗಿದಾವೆ ನೋಡ್ರಿ, ಇನ್ನೂ ಬರೋವಲ್ಲ ನನ್ನ. ಈಗ ಕರೆಂಟ್ ಹೋದಾಗ ಹೆಂಗೆ ಕರೆಯೋದು? ಸೊ ಈ ಮೊನ್ನೆ ತಂದಿದ್ವಿ ನೋಡ್ರಿ ಅವನ್ನ, ಇಲ್ಲೇ ಬಾಗಲ ಹತ್ರ ಇಟ್ಟಿದ್ದೇವೆ ಲ್ಯಾಂಪ. ಚಂದ ಕಾಣತ್ತಾವಲ್ರಿ, ಕರೆಂಟ್ ಹೋಗಿದ ಅಂದ್ಕೂಡ್ಲೆ ಇನ್ನೂ ಚಂದ ಅನ್ಸತ್ತೆ.
ಅಡಿಗೆ ಆಗಿತ್ತು.
ಚಿನ್ನು ಚಿನ್ನು ಬರಾಕತ್ ನೋಡ್ರಿ. ಅಯ್ಯೋ
ಇನ್ ಶುರು ಆಗುದೈತ್ರಿ.
ಮತ್ತೆ
ಆ ಕಡೆ ಎಲ್ಲ.
ಈಗ ಒಬ್ಬೊಬ್ರು ಪೂಜೆಗೆ ಬರಾಕತ್ತಾರ ನೋಡ್ರಿ. ನಾ ಏನು ಜಾಸ್ತಿ ಯಾರಿಗೆ ಜ ಹೇಳಿಲ್ಲ, ಯಾಕಂದ್ರೆ ಮಳೆನೂ ಬರಾಕತ್ತಿತ್ತ ಮತ್ತು ಕರೆಂಟು ಹೋಗೋದು ಬರೋದು ಆಗತ್ತಿತ್ತು ನೋಡ್ರಿ. ಹಾಗಾಗಿ ಇಲ್ಲೇ ಮನೆ ಕಡೆನ ಒಂದು ಐದು ಜನರಿಗೆ ಅಷ್ಟೇ ಹೇಳಿದ್ನಿ. ಏನಂದ್ರೆ ಇದೇ ಪೂಜೆ ಅಂತಲ್ಲ, ಯಾವುದೇ ಪೂಜೆ ಆದರೂ ಅಟ್ಲೀಸ್ಟ್ ಕಡಿಮೆ ಅಂದರೂ ಒಂದು ಐದು ಜನಕ್ಕಾದರೂ ಹೇಳಬೇಕಾಗ್ತೈತಿ.
ಚಲೋ ಮಾಡಿದ್ವಿ.
ತೆಗಿಬೇಕಂತ ವರ್ಷಿನ್ರಿ ಎಲ್ಲ ತೆಗಿಬೇಕಂತೇಳಿ, ಮತ್ತೆ ಯಾಕೋ ಮಳೆ ಬರಾರ್ದೈತೆ ಅಂತ ಕೂಡಲೇ ಸುಮ್ಮನೆ.
ಹಾ ಹಾ ಹೌದೌದು.
ಅದು ರಂಗೋಲಿ ಮೊದ್ಲ ಒಂದು ತಾಸು ಹಿಡಿತೈತೆ, ಆಮೇಲೆ ಮಳೆ ಬಂದ ಕೂಡಲೇ
ಹಾ,
ಆಗ್ಲೇ ಜೋರ ಬರಕತ್ತಿ.
ಹೌದಪ್ಪಿ, ಇನ್ ನಾಲ್ಕು ದಿವ್ಸ ಹಿಂಗೆ ಇರೋದಂತ್ರಿ.
ಹಾಂ, ಇದು ಮಳೆಗಾಲ ಹೋದ್ರೂ ಏನ
ಇಲ್ಲ, ಸೈಕ್ಲೋನ್ ಎಫೆಕ್ಟ್ ಐತೆ ಆ ಕಡೆ.
ಅದು ಅದು ಯಾವಾಗ ಇದು ಬಸ್.
ಹಾ ಅಪ್ಪಿ. ಚಂಡ್ ಮಾರುತ ಎಲ್ಲ ಆಗತೈತಂತ ಹಿಂಗ ನಾಲ್ಕು ದಿವ್ಸದ
ಹಾಂ, ಅದು ಇದು ರೀ ಲಾಸ್ಟ್ ಎದ್ರ.
ಅದ ಸೈಕ್ಲೋನ್ ಎಫೆಕ್ಟ್.
ಇವ ಏನ್ ಮಾಡತ್ತಾರ ಅಂಕಲ್?
ಅವ ಅಲ್ಲಿ ಬ ಇದು ಬಡ್ಡೆಕ್ ಹೋಗಿ ಬಂದನ್ರಿ, ಸುಳ್ಳು ನಾಟಕ ಮಾಡತ್ತಾನೋ ಏನೋ ಗೊತ್ತಾಗತ್ತು, ಒಟ್ಟು ನೋಡ ತಿನ್ನತಾನ್ರಿ.
ಹ್ಮ್.
ನಾವೇನ್ರ ಹೇಳಿದ್ರೆ ಹಂಗೆ ಮಾಡತ್ತನ್ರಿ, ಆಮೇಲೆ ಸುಮ್ಮನೆ ಅದ್ ಕೂಡಲೇ ಸ್ವೀಟ್ ತಿನ್ನಕ್ ಬರತ್ತನ್ರಿ. ಅದ ನಾನು ತಿನ್ನ ಸ್ವೀಟ್ ತಿನ್ನತಿ ಏನಾಗತ್ತು ಮತ್ತೆ ಕರೆದ್ರ ಇಪ್ಪತ್ತು ದಿನ ಆತ್ರಿ ಫಂಕ್ಷನ್ ಈಗ ಮತ್ತೆ
ಸ್ವೀಟ್ಸ್ ಒಂದಲ್ಲ ಒಳಗ ಇರ್ತಾರ ಅವ್ರ ಕೆಲಸ ಅವನ ಒಳಗ ಇರ್ತಾರ.
ನನಗಂತೂ ಇಷ್ಟ ಬಿಡ್ರಿ, ಯಾಕಂದ್ರೆ ಯಾವ ಇದನ್ ಮಾಡ್ಬೇಕಂತ.
ಹ್ಮ್. ನಮ್ನ ಬೈತಾರ ಅವ್ರು ಅಂತ.
<laughs>
ओ
परसों ये लेकर आए तो कल करती थी मैं।
मैं ये सब तैयारी कर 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 रखी थी ना, इसीलिए आज ही करेंगे करके बोली।
कल लेकर आए ना। हाँ
मैं तो बोल रहे थे कल करेंगे करके, मैं ही बोली चलो आज।
हम्म, हाँ, करके अच्छा था, लेकिन ये लेकर आके दो दिन होता था ना।
ओ ये होता है फिर खराब होता है।
हाँ खराब, अभी देखो ना कल ही लेकर आए जल्दी।
वो भी कल जाने वाले हैं ना ट्रक पर, इसीलिए मैं बोली चलो करेंगे आज ही। ए आंटी ते बघा, वैष्णवी आंटीला हे दे, प्रसाद दे।
हम्म, ले।
ಚುರುಮುರಿ.
बहुत हुआ ये,
<laughs> नहीं,
थोड़ा थोड़ा
तुम ही ले लो।
धर दोन्ही अंदर। अंजन खेल रहे हैं कि सोया है?
अंदर अंदर बैठा है, बैठा है, पेट दुख रहा है करके।
हाँ चल आती।
हाँ हाँ
ಹಾಂ, ಇಲ್ಲಿ ಯಾಕೆ ಮಕ್ಕೊಂದಿ? ಹಾಂ, ನಿನ್ನ ಜಾಗ ಬಿಟ್ಟು ಇಲ್ಲಿ ಯಾಕೆ ಬಂದಿ ಸುಂದ್ರಿ? ಇಲ್ಲಿ ಬಂದು ಮಕ್ಕೊಂದಿಲ್ಲ ನೋಡು. ಸ್ವೀಟ್ ಕೊಟ್ಬಿಡು ಅವ್ನ್ ಬೇಕಾರ.
ಸೊ ಹಾಂ, ಇದು ತೊಗೊಂಡ್ರಿ ಸ್ವೀಟ್.
ಅಪ್ಪ.
ನಾ ಈ ದೊಡ್ಡ ಬೌಲ್ ತೊಗೊಂಬಂದಿದ್ನಿ.
ನಂಗೆ ದೊಡ್ಡ ಬೌಲ್.
ಹಾಂ,
ದೊಡ್ಡ ಬೌಲ್.
ಇದನ್ನ ಪಲ್ಯ ಒಂದು ಸೈಡ್ ಹಚ್ಚಲಿ. ಹ್ಞೂ, ಕೆಂಪು ಹೆಂಗೆ ಕಾಣತೈತಿ.
ನಮಗೆ ಏನು ಬೇಡ ಊಟ.
ಹ್ಞೂ,
ನಾ ಪೈಸ ಪೈಸಾ.
ತುಪ್ಪ ಹಾಕ್ಲಿ ಚಿಕ್ಕು? ಹ್ಞೂ.
ಎಲ್ಲ ಮುಗಿಬೇಕಂದ್ರೆ ಹಂಗೂ ಹಿಂಗೂ ಹತ್ತು ಗಂಟೆ ಆಗೇ ಬಿಟ್ಟಿತ್ತು ನೋಡ್ರಿ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ, ಇವತ್ತಿನ ಒಂದು ತುಳಸಿ ಪೂಜೆ ಯಾವ ಥರ ಮಾಡಿದ್ವಿ ಅಂತ ಹೇಳಿ. ಮಳೆ ಅಂತೂ ಬರಾಕತ್ತೈತಿ, ಹಾಗಾಗಿ ಎಲ್ಲನೂ ತೆಗೆದು ಇಟ್ಬಿಟ್ಟಿದ್ದೇನೆ. ಏನದ ಹಣ್ಣು, ಆರತಿ, ಇದನ್ನ ಪ್ರತಿಯೊಂದನ್ನು ಎಲ್ಲನೂ ತೆಗೆದೇನ. ಸೊ <laughs> ನೋಡ್ಬೋದು, ತೋರಿಸ್ತೇನೆ ಬೇಕಾದ್ರೆ ನೀವು ಮಳೆ ಹೆಂಗೆ ಬರತೈತಿ ನೋಡ್ರಿ ಇಲ್ಲಿ. ಅಯ್ಯೋ, ಕಾಣಿಸ್ತೇನಿಲ್ಲ, ಫುಲ್ ಮಳೆ ಬರತೈತಿ, ಎಲ್ಲ ತೆಗೆದಿಟ್ಟಿದ್ದೇನೆ. ಸೊ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಬೇರೆ ಹೊಸ ವಿಡಿಯೋ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.